ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 49ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 49ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ದಿನಾಂಕ 15/9/2024ರಂದು ಮಧ್ಯಾಹ್ನ 2 ಗಂಟೆಗೆ ಕನಗಲಾದ ಕೆಇಎಸ್ ಕಾನ್ವೆಂಟ್ ಶಾಲೆಯಲ್ಲಿ ಸಭಾಭವನದಲ್ಲಿ ಜರುಗಿತು. ಸಭೆಯಲ್ಲಿ ಸುಮಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ದಿನಾಂಕ 31/3/2024ಕ್ಕೆ ಸಂಘದ ಲಾಭ 7,76,000 ರೂಪಾಯಿ, ಷೇರು ಬಂಡವಾಳ 75,88,460 ರೂಪಾಯಿ, ನಿಧಿಗಳು 57,48,566 ರೂಪಾಯಿ, ಠೇವಣಿಗಳು 3,51,447 ರೂಪಾಯಿ, ವಾರ್ಷಿಕ ವಹಿವಾಟು 7,73,68,327 ರೂಪಾಯಿ ಹಾಗೂ ಸದಸ್ಯರು 1034 ಜನ ಇದ್ದಾರೆಂದು ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಶ್ರೀ ತುಕಾರಾಂ ಲಕ್ಷ್ಮಣ್ ರೇಂಗ್ಟೆಯವರು ಮಾಹಿತಿ ನೀಡಿದರು. ಸಭೆಗೆ ಸಂಘದ ಅಧ್ಯಕ್ಷರು ಶ್ರೀ ಅಶೋಕ್ ಗುರುನಾಥ್ ಹಿರೇಕೋಡಿ, ಉಪಾಧ್ಯಕ್ಷರು ಶ್ರೀ ವಿಜಯ್ ಬಾಳು ಪರೀಟ್ ಹಾಗೂ ಸದಸ್ಯರಾದ ಶ್ರೀ ಹನುಮಂತ್ ನಿಂಗಪ್ಪ ಗಜಬಾರೆ, ಶ್ರೀ ಶಂಕರ್ ದುಂಡಪ್ಪ ಶಿಂಧೆ, ವಿರೂಪಾಕ್ಷಿ ಬಾಳಪ್ಪ ಖನದಾಳೆ, ಪದ್ಮರಾಜ್ ರಾವ್ ಸಾಹೇಬ್ ಕಮ್ತೆ, ಶ್ರೀ ಚಂದ್ರಕಾಂತ್ ಪ್ರಕಾಶ್ ಹವಾಲ್ದಾರ್, ಮಹಾಂತೇಶ್ ಮಹಾದೇವ್ ಕೊರವಿ, ತುಕಾರಾಂ ಮಾರುತಿ ನಾಯ್ಕ್ ಮತ್ತು ನಾಮನಿರ್ದೇಶಿತ ಸದಸ್ಯರಾದ ಶ್ರೀ ವೆಂಕಟೇಶ್ ರಾಘವೇಂದ್ರ ಪೂಜಾರಿಯವರು ಹಾಜರಿದ್ದರು. ಇವರ ಜೊತೆಗೆ ಕಣಗಲ ಗ್ರಾಮದ ಎಲ್ಲ ರೈತರು ಕೂಡ ಹಾಜರಿದ್ದರು. ವರದಿಗಾರರು Santosh Nirmale, Public Ride News, Hukkeri.
ದೇವಿಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹದೊಂದಿಗೆ, ಹಿರಿಯರ ಕೃಪಾಶೀರ್ವಾದ ಹಾಗೂ ಹಿಂದಿನ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಂದ ತಮ್ಮೆಲ್ಲರ ಅತ್ಯಮೂಲ್ಯ ಸಹಾಯ ಸಹಕಾರದೊಂದಿಗೆ ಸಹಕಾರ ತತ್ವವನ್ನು ಆಧರಿಸಿ ಸಂಘದ ಕೋಟ ನಿಯಮ ಮತ್ತು ಒಳ ನಿಬಂಧನೆಗೊಂಡ ರೈತರಿಗೆ, ಸಾರ್ವಜನಿಕರಿಗೆ, ಹಿತಚಿಂತಕರಿಗೆ ಒಳ್ಳೆಯ ಸೇವೆಯನ್ನು ಒದಗಿಸಿ ಯಾವುದೇ ತರಹದ ಅಡೆತಡೆ ಇಲ್ಲದೆ ಲಾಭದಲ್ಲಿ ನಡೆಸಿಕೊಂಡು ಈ ವಾರ್ಷಿಕ ಸರ್ವಸಾಧಾರಣ ತಮ್ಮೆಲ್ಲರ ತುಂಬು ಹೃದಯದಿಂದ ಆಹ್ವಾನಿಸುತ್ತೇನೆ, ಅಭಿನಂದಿಸುತ್ತೇನೆ. ಸಂಘದ ಮೆಂಬರು ಹಾಗೂ ಗಣ್ಯಮಾನ್ಯ ವ್ಯಕ್ತಿಗಳು ದಿವಂಗತರಾಗಿದ್ದು, ಅವರ ಆತ್ಮಕ್ಕೆ ಚಿರಶಾಂತಿ ಲಭಿಸಲೆಂದು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ 2 ನಿಮಿಷ ಮೌನಾಚರಣೆ ಮಾಡಬೇಕು.